ವಕ್ಫ್ ತಿದ್ದುಪಡಿ ಬಿಲ್ನ ಪ್ರತಿಯನ್ನ ಹರಿದು ಪ್ರತಿಭಟನೆ. ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ 2024 ಮಂಡನೆಯನ್ನ ವಿರೋಧಿಸಿ Social Democratic Party of India Mudgal ಸಮಿತಿ ವತಿಯಿಂದ ಎಸ್ಡಿಪಿಐನ ಫಾರೂಕ್ ಬೇಗ್ ಅವರ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯ ಪಕ್ಕದಲ್ಲಿ ಇರುವ ಅಂಬೇಡ್ಕರ್ ವೃತ್ತದಲ್ಲಿ ಬಿಲ್ನ ಪ್ರತಿಯನ್ನ ಹರಿಯುವ ಮುಖಾಂತರ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ರಾಯಚೂರು ಜಿಲ್ಲಾ ಅಧ್ಯಕ್ಷರಾದ ಎಂಡಿ ರಫೀಕ್ ಹಾಜಿ ಅವರು ಈ ಮಸೂದೆಗೆ ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿ, ಈ ಮಸೂದೆ ಅಸಂವಿಧಾನಿಕ ಮಾತ್ರವಲ್ಲದೆ ವಕ್ಫ್ ಸಂಪತ್ತನ್ನ ಕಬಳಿಸುವ ಕೋಮುವಾದಿ ಸರ್ಕಾರದ ಹುನ್ನಾರ. ಜಿಲ್ಲಾಧಿಕಾರಿಗಳಿಗೆ ನ್ಯಾಯಾಂಗ ಅಧಿಕಾರ ನೀಡುವುದು ಇದು ಸಂಪೂರ್ಣವಾಗಿ ಅನ್ಯಾಯಕರ ಮತ್ತು ಸಂವಿಧಾನ ವಿರೋಧಿ. ನಂತರ ಮಾತನಾಡಿದ ಎಸ್ಡಿಪಿಐ ಮುಖಂಡರಾದ ಡಾಕ್ಟರ್ ರಫಿ ಅವರು ಮಾತನಾಡಿದರು. ಅವರು, ನಾವು ಇಂದು ಇಲ್ಲಿ ಸೇರಿರುವುದು ಭಾರತದ ಮುಸ್ಲಿಂ ಸಮುದಾಯದ ಸಾಂವಿಧಾನಿಕ ಹಕ್ಕುಗಳ ಮತ್ತು ವಕ್ಫ್ ಆಸ್ತಿಗಳ ರಕ್ಷಿಸುವ ಬಗ್ಗೆ ಅಲ್ಲ. ಮೋದಿ ಸರ್ಕಾರ ಈ ಮಸೂದೆಯ ಮೂಲಕ ವಕ್ಫ್ ಬೋರ್ಡ್ ಮೇಲೆ ಹಿಂದುತ್ವ ಆದರ್ಶಗಳನ್ನ ಬಲಾತ್ಕಾರವಾಗಿ ಹೇರಲು ಯತ್ನಿಸುತ್ತಿದೆ. ಇದು ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆಗೆ ವಿರುದ್ಧವಾದದ್ದು ಎಂದು ಅಭಿಪ್ರಾಯಪಟ್ಟರು. ತಿದ್ದುಪಡಿಯ ಹಿಂದಿನ ಅಸಲಿ ಉದ್ದೇಶ ವಕ್ಫ್ ಕಾಯ್ದೆ ಅನುಷ್ಠಾನವನ್ನ ಬಿಜೆಪಿ ತನ್ನ ಬಹುಮತದಿಂದ ದುರುಪಯೋಗ ಪಡಿಸಿಕೊಂಡು ದೇಶವನ್ನ ಕೇಸರಿ ಬಣ್ಣದಿಂದ ಮುಚ್ಚಲು ಪ್ರಯತ್ನಿಸುತ್ತಿದೆ. ಈ ಮಸೂದೆ ಮುಸ್ಲಿಂ ಸಮುದಾಯದ ಹಕ್ಕುಗಳ ಮೇಲೆ ನೇರ ದಾಳಿ, ಹಾಗೆಯೇ ವಕ್ಫ್ ಸಂಸ್ಥೆಗಳ ಶಕ್ತಿಯನ್ನ ಕುಂದಿಸುತ್ತಿವೆ. ಈಗಿನ ಕಾನೂನುಗಳು ಹಿಂದೂ ಧಾರ್ಮಿಕ ಆಸ್ತಿಗಳನ್ನ ಹಿಂದೂ ಅಲ್ಲದವರಿಂದ ನಿರ್ವಹಿಸುವಂತಾಗಲು ನಿರ್ಬಂಧಿಸುತ್ತವೆ. ಆದರೆ ಹೊಸ ವಕ್ಫ್ ಮಸೂದೆ ಅಡಿಯಲ್ಲಿ ವಕ್ಫ್ ಬೋರ್ಡ್ ಸದಸ್ಯರ ಬಹುಪಾಲು ಸಿಇಒ ಸಹ ಮುಸ್ಲಿಂ ಆಗಿರುವ ಅವಶ್ಯಕತೆ ಇಲ್ಲ ಎಂದು ವಕ್ಫ್ ಆಡಳಿತವನ್ನ ಕಬಳಿಸಲು ಮಾಡಿದ ಸಂಚು. ಈ ಸಂದರ್ಭದಲ್ಲಿ ಫಾರೂಕ್ ಬೇಗ್, ಬಾಷಾ ಕಡ್ಡಿಪುಡಿ, ನಾಸಿಕ್ ಪಾಷಾ, ಅಲಿಫ್ ಜಂಗ್ಲಿ, ಖಾಸಿಂ ಹುಸೇನ್ ಪಾಷಾ, ಮೆಹಬೂಬ್ ದುಮ್ದುಮ್ ಇತರರು ಉಪಸ್ಥಿತರಿದ್ದರು. Manjunath Kumbar, NKS TV 4 news, Mudgal.
ಒಬ್ಬ ಮನುಷ್ಯನ ಪ್ರಾಪರ್ಟಿ ಅಲ್ಲ ಅದು, ಒಬ್ಬ ಯಾವುದೇ ತಂದೆಯ ತಾಯಿಯ ಪ್ರಾಪರ್ಟಿ ಅಲ್ಲ ಅದು. ಅದು ದೇವರ ಹೆಸರಿನಲ್ಲಿ ಕೊಟ್ಟಿರ್ತಕ್ಕಂಥ ಸಮಾಜದ ಒಳಿತಿನ ಸಲುವಾಗಿ, ಮಕ್ಕಳಿನ ಶಿಕ್ಷಣ ಸಲುವಾಗಿ ಮತ್ತು ಬಡವರ ಮತ್ತು ಸಮಾಜದ ಏಳಿಗೆ ಸಲುವಾಗಿ, ವಿಶೇಷವಾಗಿ ಮುಸ್ಲಿಂ ಹಿಂದುಳಿದಿರ್ತಕ್ಕಂಥ ನಮ್ಮ ಮುಸ್ಲಿಂ ಜನಾಂಗದ ಏಳಿಗೆ ಸಲುವಾಗಿ ತಲಾತಲಾಂತರಗಳಿಂದ ದಾನ ಕೊಟ್ಟ ಅದು ದೇವರ ಆಸ್ತಿ. ಅದು ಆ ಆಸ್ತಿಯಲ್ಲಿ ನಾವು ಕಲಬೆರಕೆ ಮಾಡ್ತೀವಿ, ಆ ಆಸ್ತಿಯಲ್ಲಿ ನಾವು ಮನಸ್ಸು ಬಂದಂಗ ನಾವು ಅದಕ್ಕೆ ಅಧಿಕಾರ ಹೊಡ್ಕೊಂತೀವಿ ಅಂತಂದ್ರೆ ಇದು ನಮ್ಮ ಭಾರತ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಆದ ಕಾರಣ ಸಮಯ ಬಹಳ ಕಡಿಮೆ ಇದೆ. ನಾನು ಇವತ್ತಿನ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿ ಆಗಿರ್ಲಿ, ಗೃಹ ಸಚಿವರಾಗಿರ್ಲಿ, ಯಾರೇ ಆಗಿರ್ಲಿ, ಅವರಿಗೆ ಹೇಳೋದೊಂದೇ ನೋಡ್ರಿ, ನಮ್ಮ ಭಾರತ ದೇಶ ಸಂವಿಧಾನದ ಮುಖಾಂತರ ನಡೆದ್ರೆ ಮಾತ್ರ ಶಾಂತಿ, ಸೌಹಾರ್ದತೆ, ಪ್ರೀತಿ ಎಲ್ಲ ಕಾಯಂ ಇರ್ತದೆ. ಸಂವಿಧಾನದ ವಿರುದ್ಧ ನೀವೇನೇ ಮಾಡಿದ್ರು ನೀವು ಉಳಿಯಂಗಿಲ್ಲ, ನಿಮ್ಮ ಸರ್ಕಾರನೂ ಉಳಿಯಂಗಿಲ್ಲ. ಅದಕ್ಕೆ ನೆನ್ಪಿಟ್ಕೊಳ್ರಿ, ನಮ್ಮ ದೇಶ ನಮ್ಮ ದೇಶ ಪ್ರೀತಿ ಸಹಬಾಳ್ವೆಯಿಂದ ಬಂದಿರತಕ್ಕಂಥ ದೇಶ ಇದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ಲರ ಪಾಲಿದೆ, ಇಲ್ಲಿ ಎಲ್ಲರ ಪಾಲಿದೆ. ಎಲ್ಲ ಮುಸ್ಲಿಂ ಬಾಂಧವರ, ಹಿಂದೂ ಬಾಂಧವರ, ಕ್ರೈಸ್ತ ಬಾಂಧವರ, ಜೈನ ಬಾಂಧವರ ಪ್ರತಿಯೊಬ್ಬರ ಒಂದು ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದೈತೆ. ಅದೇ ಒಂದು ನಿಯಮದಿಂದ ಎಲ್ಲರಿಗೂ ತಮ್ಮ ತಮ್ಮ ಆಸ್ತಿ ಐತೆ. ಬರೀ ನೋಡ್ರಿ, ವಕ್ಫ್ ಅಂದ್ರೆ ಮುಸ್ಲಿಮರಷ್ಟೇ ಅಲ್ಲ, ಹಿಂದೂ ಬಾಂಧವರದ್ದು ಆಸ್ತಿ ಐತೆ ನೋಡ್ರಿ, ಜೈನ ಬಾಂಧವರದ್ದು ಆಸ್ತಿ ಐತೆ, ಕ್ರೈಸ್ತ ಬಾಂಧವರದ್ದು ಅವ್ರದ್ದು ಸೊಸೈಟಿ ಐತೆ, ಆಸ್ತಿ ಐತೆ. ಬೇರೆಯವರ ಆಸ್ತಿ ಮೇಲೆ ಯಾವತ್ತೂ ನಾವು ಕಣ್ಣು ಹಾಕೋದಿಲ್ಲ, ಕಣ್ಣು ಹಾಕಂಗಿಲ್ಲ, ಅದು ನಮ್ಮ ಧರ್ಮನ ಕಲಸಂಗಿಲ್ಲ. ಆದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಧರ್ಮನೇ ಇಲ್ಲ ನಿಮ್ಗೆ. ಬಹಳ ಯಾರು ಇಂಥ ಕಾನೂನು ವಿರುದ್ಧ ಮಾಡ್ತಾರಲ್ಲ ಅವರಿಗೆ ದೇವರ ಅರಿವಿಲ್ಲ. ದೇವರ ಅರಿವಿದ್ರೆ ಈ ರೀತಿ ಮಾಡ್ತಿದ್ದಿಲ್ಲ ಅವರು. ಅದಕ್ಕೋಸ್ಕರ ನಾವು ಈ ಬರವಣಿಗೆ ಮುಖಾಂತರ ಅವ್ರಿಗೆ ತಿಳಿಸೋದೇನಂತಂದ್ರೆ, ನೀವು ಎಲ್ಲಾ ಭಾರತೀಯರ ಒಂದು ಗಮನವನ್ನು ಇಟ್ಟುಕೊಂಡು ಕಾನೂನು ಮಾಡಬೇಕು. ಇದರ ಮೂಲಕ ಇಡೀ ದೇಶದಲ್ಲಿ ನಾವು ಶಾಂತಿ ಪ್ರೀತಿಯನ್ನ ಬೆಳೆಸಬಹುದು. ಇಲ್ದಿದ್ರೆ ಶಾಂತಿ ಸಮಾಧಾನ ಹಾಳಾಗಿ ನಿಮ್ಮ ಭವಿಷ್ಯಕ್ಕೆ ಕುತ್ತಾಗಬಹುದು. ಅದಕ್ಕೆ ಇಷ್ಟೇ ನನ್ನ ಮಾತನ್ನು ಮುಗಿಸ್ತೀನಿ.